ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ರಾ Mister Man Vlogs YouTube channel. ಸ್ನೇಹಿತರೆ, ನಾವು ಇವತ್ತಿದ್ದೀವಿ ಮಾಗಡಿಯಲ್ಲಿ. ಇಲ್ಲಿ ಏನಪ್ಪ ವಿಶೇಷತೆ ಅಂದರೆ, ಇನ್ನೇನು ಹತ್ರ ಸೆಪ್ಟೆಂಬರ್ ತಿಂಗಳು ಬಂತು. ಸೆಪ್ಟೆಂಬರ್ ತಿಂಗಳು ಅಂದರೆ ಎಲ್ರಿಗೂ ಗೊತ್ತೇ ಗೊತ್ತೇ ಇರುತ್ತೆ ಗಣೇಶ ಚತುರ್ಥಿ. ಆ ಗಣೇಶ ಹಬ್ಬ ಹೆಂಗೆಪ್ಪ ಅಂತ ಅಂದರೆ, ಬರೀ ನಮ್ಮ ಕರ್ನಾಟಕದಲ್ಲ, ನಮ್ಮ ಭಾರತದಲ್ಲೇ ಫುಲ್ಲು ಫೇಮಸ್ಸು. ಮತ್ತು ಇದು ಭಾರತದಲ್ಲಿ ಮಾತ್ರ ಅಂತ ಅಲ್ಲ, ಚೀನಾ ಆಗಿರ್ಬೋದು ಅಥವಾ ಮಲೇಷ್ಯಾ ಆಗಿರ್ಬೋದು, ಅಲ್ಲೂ ಕೂಡ ಗಣಪತಿನ ಪೂಜಿಸ್ತಾರೆ ಸ್ನೇಹಿತರೆ. ಬನ್ನಿ, ಇವತ್ತು ನಾವಿದು ಇರೋದು ಮಾಗಡಿಯಲ್ಲಿ. ಇಲ್ಲಿ ಇವ್ರದ್ದು ವಿಶೇಷ ಏನಪ್ಪಾ ಅಂತ ಅಂದ್ರೆ, ಎಲ್ಲಾ ಗಣಪತಿಗಳನ್ನು ಮಣ್ಣಿಂದ ಮಾಡಿರ್ತಾರೆ, ಮತ್ತೆ ಯಾವುದೇ ರೀತಿ ಮೋಲ್ಡ್ನ ಯೂಸ್ ಮಾಡಿಲ್ಲ. ನೀವು ಫಾರ್ ಎಕ್ಸಾಂಪಲ್ ನೋಡಬೇಕು ಅಂದ್ರೆ ಲೈವ್ ನೋಡಿ, ಅವ್ರು ಪ್ರೆಸೆಂಟು ಇವಾಗ ಮಾಡ್ತಿದ್ದಾರೆ, ಯಾವ ರೀತಿ ಮಾಡ್ತಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡ್ತಿರ್ಬೋದು ನೀವು. ಇದನ್ನ ಅವರು ಸುಮಾರು ಇಪ್ಪತ್ ಮೂವತ್ತರಿಂದ ನಲ್ವತ್ತು ವರ್ಷದಿಂದ ಮಾಡ್ಕೊಂಡು ಬಂದಿದ್ದಾರೆ. ಮಲ್ಲಿಕಾರ್ಜುನ ಅಣ್ಣ ಅವರು ಇದ್ದಾರೆ, ಅವ್ರು ಸುಮಾರು ನಲ್ವತ್ತು ವರ್ಷದಿಂದ ಕೈಯಲ್ಲೇ ಈ ಕಲೆನ ಹೊಲ್ಸ್ಕೊಂಡ್ ಬಂದಿದ್ದಾರೆ ಅಂತಾನೆ ಹೇಳ್ಬೋದು. ಅವ್ರ ಹತ್ರ ಕೇಳೋಣ ಯಾವ್ಯಾವ ರೀತಿ ಮಾಡ್ತಾರೆ, ಅವ್ರಿಗೆ ಯಾವ ರೀತಿ ಇಂಟ್ರೆಸ್ಟ್ ಇದೆ, ಮತ್ತೆ ಇದ್ರನ್ನ ಒಂದು ಪ್ರೊಸೀಜರ್ನ ಅವ್ರ ಹತ್ರ ಕೇಳಿ ತಿಳ್ಕೊಳ್ಳೋಣ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಮೂವತ್ ನಲ್ವತ್ತು ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದೀರಾ ಸರ್.
ಹೌದು.
ಇದು ಇದೇ ಅಲ್ದಾನೆ ಬೇರೆ ಬೇರೆ ಕೆಲಸಗಳು ಇದೆ, ನೀವು ಯಾಕೆ ಇದೇ ಕೆಲಸನ ತಗೊಂಡ್ರಿ ಅಂತ ಕೇಳ್ಬೋದಾ?
ಹಾಂ ಸರ್, ಇದು ನಮ್ಮ ಜೀವನದ ಪ್ರಶ್ ಇದು ಆಧಾರವಾಗಿ ತೊಗೊಂಡಿರೋದು ನಾವು. ಇದು ಇದು ನಮ್ಮ ಮೂರನೇ ನಮ್ಮ ತಾತನ ಕಾಯಿಂದ ಬಂದಿರೋದು.
ಹ್ಮ್
ನಮ್ಮ ತಾತ ಮಾಡ್ತಿದ್ರು, ನಮ್ಮ ತಂದೆ ಮಾಡ್ತಿದ್ರು, ನಮ್ಮ ತಂದೆಯಿಂದ ನಮಗೆ ಬಂದಿದೆ.
ಹ್ಮ್ ಹಾ
ಈ ಅದನ್ನೇ ಕಲೆ ನಮ್ಮ ಮಕ್ಳಿಗೂ ಕಲಿಸ್ಬೇಕು ಅಂತ ಇದೆ.
ಹ್ಮ್ ಹ್ಮ್
ಮಾಡ್ತಾಯಿದ್ದಾರೆ, ಅವರು ಮಾಡ್ತಾರೆ. ಏನೋ ಒಂದು ಖುಷಿ ಗಣೇಶನ ಕೆಲಸ ಮಾಡೋಕ್ಕೆ. ಬೇರೆ ಕೆಲಸ ಎಲ್ಲ ಮಾಡ್ತೀವಿ, ಬಟ್ ಆದರೆ ಗಣೇಶನ ಮಾಡೋ ಒಂದು ತೃಪ್ತಿ ನಮ್ಗೆ ಬೇರೆ ಯಾವ ಒಂದು ಇದರಲ್ಲೂ ಕಾಣ್ತಾ ಇಲ್ಲ.
ಹ್ಮ್ ಹ್ಮ್ ಹಾ
ಅದಕ್ಕೆ ಗಣೇಶನ ನಾವು ಶ್ರದ್ಧಾ ಭಕ್ತಿಯಿಂದ ಮಾಡ್ಕೊಂಡು ಹೋಗ್ತಾ ಇದ್ವಿ. ಇದೊಂದು ಕಲೆ ನಿಲ್ಲಬಾರ್ದು ಅಂತ ಮಾಡ್ತಾ ಇದ್ವಿ.
ಹೌದು. ಹ್ಮ್ ಅಂದ್ರೆ ಇವಾಗ ನಾವು ನೋಡ್ತಿದೀವಿ ಗಣಪತಿನ. ಅಂದ್ರೆ ಈಗ ಬೇರೆ ಕಡೆ ಗಣಪತಿ ನೋಡಿದಾಗ್ಲೂ ಮತ್ತೆ ನಿಮ್ಮ ಮಾಗಡಿ ಗಣಪತಿ ಅಂದ್ರೆ ನೀವು ಕೈಯಿಂದ ಮಾಡಿರೋ ಗಣಪತಿಗೂ ಏನ್ ವ್ಯತ್ಯಾಸ ಅಂತ ನಮ್ಗೆ ಹೇಳ್ತೀರಾ?
ಹ್ಞೂ ಹ್ಞೂ ಸರ್, ಬೇರೆ ಗಣಪತಿಗಳಾದ್ರೆ P O P, paper mould, plastic ಎಲ್ಲ ಮಾಡಿ ಸೇರಿ ಮಾಡ್ತಾರೆ.
ಹ್ಮ್ ಹ್ಮ್
ಬಟ್ ಅದು ಮೋಲ್ಡ್ ಗಣೇಶ. ಬಟ್ ಇಲ್ಲಿ ಸಂಪ್ರದಾಯ ಗಣಪತಿ ಅಂತ ಮಾಡೋದು ಮಾಗಡಿಯಲ್ಲಿ.
ಹ್ಮ್ ಹ್ಮ್
ಸಂಪ್ರದಾಯ ಗಣಪತಿ ಅಂತ ಅಂದರೆ ಪ್ರತಿಯೊಂದು ಗಣೇಶನು ಕೈನಲ್ಲೇ ಮಾಡೋದು.
ಹಾ ಹಾ
ಇದು ಪ್ಯೂರ್ ಜೇಡಿ ಮಣ್ಣಿಂದ ತಗೊಂಬಂದು ಇದಕ್ಕೇನೋ ಕೆಮಿಕಲ್ ಮಿಕ್ಸ್ ಮಾಡಲ್ಲ, ಕೆಮಿಕಲ್ ಬೇಸೇ ಇಲ್ಲ ಇದು.
ಹ್ಮ್ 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 ಹ್ಮ್
ನೋಡಿ, ಹಸು ದ ದನ ತಿನ್ನುತ್ತಲ್ಲ, ಹಸು ತಿನ್ನುತ್ತಲ್ಲ ಹುಲ್ಲು, ಆದ್ದರಿಂದ ಗೋಣಿ ತಾಟು ವಿತ್ ಮಣ್ಣಿಂದ ನಾವು ಸೇರ್ಸಿ ಮಾಡಿಸೋದು.
ಹ್ಮ್ ಹ್ಮ್ ಹ್ಮ್
ಇದು ನೀರಿಗೆ ಬಿಟ್ಟರೆ ಯಾವುದೇ ಒಂದು ಜಲಚರ ಪ್ರಾಣಿಗಳಿಗೂ ತೊಂದರೆ ಆಗಲ್ಲ.
ಹ್ಮ್
ಆಮೇಲೆ ಈ ಪ್ರಾಣಿ ಪಕ್ಷಿ ನೀರು ಕುಡಿತವೆ, ಅವಕ್ಕೂ ತೊಂದರೆ ಆಗಲ್ಲ.
ಹ್ಮ್
ನೀರಿಗೆ ಬಿಡ್ತಿದ್ದಂಗೆ ಒಂದು ಎರಡು ಮೂರು ಅವರಲ್ಲಿ ಕರ್ಗೋಗ್ಬಿಡುತ್ತೆ.
ಹಾ
ಇದರಿಂದ ಕೆರೆಗೂ ಒಳ್ಳೇದೇ, ಕೆರೆಯಿಂದ ಕೆರೆಗೆ.
ಹಾ ಹಾ ಹೌದು.
ಹಂಗೆ ಇದು ಕಾನ್ಸೆಪ್ಟ್ ಇಲ್ಲದೆ ಸುಮಾರು ಜನ ಬಂದೆಲ್ಲ ಮಾಡಿದ್ದಾರೆ.
ಹಾ ಹಾ
ಬಟ್ ಆದರೆ ಏನಪ್ಪ, ಇದು ಕಾನ್ಸೆಪ್ಟ್ ಇದೆಲ್ಲ ಜೇಡಿ ಮಣ್ಣಲ್ಲಿ ಮಾಡೋದು, ಇದಕ್ಕೆ ಶಕ್ತಿ ಉಂಟು.
ಹಾ ಹಾ ಹಾ
ಬೇರೆ ಗಣೇಶನಿಗೆ ನೀವು ಪೂಜೆ ಮಾಡಿ ಅದನ್ನು ಶೋಕಿಗೆ ಇಡ್ತಾರೆ.
ಹಾಂ
ಜೇಡಿ ಮಣ್ಣಿನ ಗಣೇಶನಲ್ಲಿ ಒಂದು ವಿಶೇಷ ಶಕ್ತಿ ಉಂಟು.
ಹ್ಞೂ
ಅದರಿಂದ ನೀವು ಶ್ರದ್ಧಾ ಭಕ್ತಿಯಿಂದ ಮಾಡಿದ್ರೆ ಒಂದು ಸಾಸಿವೆಗಳಷ್ಟಾದರೂ ನಿಮಗೆ ಒಂದು ಒಳ್ಳೆಯದನ್ನು ಕಾಣ್ಬೋದು.
ಕಾಣ್ಬೋದು.
ನಾವು ಕಂಡಿದ್ದೀವಿ, ಅದು ನಮಗೆ ನಡೆದೈತೆ ಜೀವನದಲ್ಲಿ, ಒಂದು ಪವಾಡವಾಗಿ ನಡೆದೈತೆ.
ಹಾಂ ಹಾಂ ಹಾಂ
ಅದರಿಂದ ನಾವು ಗಣೇಶನ ನಂಬಿ ಅವನ ಕೆಲಸ ನಾವು ಮಾಡ್ತಾ ಇದ್ದೀವಿ.
ಓಕೆ ಸರ್.
ಹೌದು.
ಸರ್, ಇವಾಗ ನಾವು ನೋಡ್ತಿರ್ತಕ್ಕಂಥದ್ದು ಮಾರ್ಕಂಡಯ್ಯ.
ಹ್ಞೂ
ಅಂದರೆ ಇಲ್ಲಿ ನೀವು ಅವಾಗಲೇ ಹೇಳಿದ್ರಿ ಒಂದು ಲಿಂಗು ಬರುತ್ತೆ, ಆ ಲಿಂಗುನ ಒಡ್ಕೊಂಡು ಗಣಪತಿ ಬರ್ ಬರ್ತಿರೋ ಥರ.
ಹ್ಞೂ ಗಣಪತಿ ಬರುತ್ತೆ. ಹೌದು.
ಇದೇ ರೀತಿ ಬೇರೆ ಬೇರೆ ಥರ ಕಾನ್ಸೆಪ್ಟ್ ಮಾಡ್ತೀರಾ? ಈಗ ಫಾರ್ ಎಕ್ಸಾಂಪಲ್
ಹಾಂ, ಇದೊಂದು ದರ್ಬಾರ್ ಗಣೇಶ ನೋಡಿ, ಇದೊಂದು ಅಯ್ಯಪ್ಪ ಸ್ವಾಮಿ ಇಲ್ಲಿದೆ. ಆ ಕಡೆ ಬ ಸುಬ್ರಹ್ಮಣ್ಯ ಇದೆ, ದೇವಕನ್ನಿಕೆಯರು ಇದ್ದಾರೆ.
ಅಯ್ಯಪ್ಪ ಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿ. ಹಾಂ
ಅಲ್ಲಿ ಮೇಲ್ಗಡೆ ಪಂಚಮುಖ ಈಶ್ವರ ಬರುತ್ತೆ.
ಹಾಂ ಹಾಂ
ಈಗ ಅಲ್ಲಿ ಒಂದು ಮುಖ ರೆಡಿ ಮಾಡ್ತಾ ಇದ್ದಾರೆ ನಮ್ಮ ಅಣ್ಣ ಶಿವಕುಮಾರ್ ಅಂದ್ಬಿಟ್ಟು, ಅವರು
ಹಾಂ ಸರ್ ನಮಸ್ಕಾರ ಸರ್.
ನಮಸ್ತೆ.
ಲೈವ್ ಅಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಈಗ
ಸರ್, ಎಷ್ಟು ವರ್ಷದಿಂದ ನೀವು ಮಾಡ್ತಾ ಇದ್ದೀರಾ?
ನಾವು ಚಿಕ್ಕ ವಯಸ್ಸಿಂದನೂ ಮಾಡ್ತಾಯಿದ್ದೀವಿ.
ಅಂದರೆ ಈಗ ನಾನು ಬಂದಾಗ ಶುರು ಮಾಡಿದ್ರಿ, ನಾನು ಬಂದು ಐದು ನಿಮಿಷ ಆಗಿಲ್ಲ, ಆಗಲೇ ಅಷ್ಟು ಚೆನ್ನಾಗಿ ಮಾಡಿದ್ರಲ್ಲ.
ಹಾಂ ಹಾಂ.
ಆ ಕಲೆ ನಿಮ್ಮ ಹತ್ರ ಇರೋದಕ್ಕೆ ನಿಮಗೆ ಖುಷಿ ಇದೆಯಾ?
ತಂದೆ ಕಾಲದಿಂದನೂ ನೋಡಿ ನೋಡಿ ಚಿಕ್ಕದ್ರಿಂದ ರೂಢಿ ಬಿಡ್ತೀವಲ್ಲ, ಹಂಗಾಗಿ ನಮಗೆ ಅದು ಕಷ್ಟ ಅಂತ ಅನ್ಸೋದಿಲ್ಲ.
ಹಾಂ, ಹೌದಾ sir? Okay sir, sorry for sorry disturb ಮಾಡಿದ್ದಕ್ಕೆ. ನೀವು ನಿಮ್ಮ ಕೆಲಸನ ಮುಂದುವರಿಸಿ, ನಾವು ನಮ್ಮ ವಿಡಿಯೋನ ಮುಂದುವರಿಸ್ತೀವಿ.
ಪರವಾಗಿಲ್ಲ.
ಬನ್ನಿ ಸ್ನೇಹಿತರೆ, ಇನ್ನೂ ಯಾವ್ಯಾವ ರೀತಿ ಗಣಪತಿಗಳಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ಇದು ರಾಘವೇಂದ್ರ ಸ್ವಾಮಿ ಗಣಪತಿ.
ಹಾಂ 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 ಇದು ಹಾಂ
ಇದು ಬೃಂದಾವನ ಇದೆಯಲ್ಲ ರಾಯರದು, ಆ ಥರ ಕಾನ್ಸೆಪ್ಟಲ್ಲಿ ವೈಯಾರಿ ಕಾವಲ್ಲು.
ಹ್ಞೂ
ಅವ್ರ ಹೆಸರು ಕಿಶನ್ ಅಂತ ಅವ್ರು ಹೇಳಿ ಮಾಡಿಸ್ತಾ ಇರೋದು.
ಹ್ಞೂ ಹ್ಞೂ
ಅವರು ದೇವ್ರ ಭಕ್ತಿ ತುಂಬ ಭಕ್ತಿ ಇರೋದ್ರಿಂದ ಪ್ರತಿ ವರ್ಷವೂ ನಮ್ಮ ಹತ್ರ ಬಂದು ಆರ್ಡ್ರ್ ಕೊಡ್ತಾರೆ.
ಕೊಡ್ತಾರೆ.
ಶ್ರದ್ಧಾ ಭಕ್ತಿಯಿಂದ ಬಂದು ಅವರು ಗಣೇಶ, ಅವರು ಒಟ್ಟು ದೇವರು ದೇವರಾಗೆ ಗಣಪತಿಗಳು ಮಾಡಿಸೋದು, ಬೇರೆ ಥರ ಮಾಡಲ್ಲ.
ಹ್ಞೂ ಹಾಂ ಹಾಂ ಹಾಂ
ಗಣೇಶ ಗಣೇಶನಾಗೆ ನೋಡ್ತಾರೆ ಅವರು, ಆ ಥರ. ನೋಡಿ, ಇಲ್ಲೊಂದು ರಂಗನಾಥ ಸ್ವಾಮಿ ಥರ ಇದೆ.
ಹಾಂ
ಇಲ್ಲೊಂದು ಬೃಂದಾವನ, ಇದು ಮರದಡೆ ಕೂತಿರೋ ಒಂದು ಉಯ್ಯಾಲೆ ಆಡ್ತಾರ ಕೃಷ್ಣ ಗಣಪತಿ.
ಕೃಷ್ಣ ಗಣಪತಿ.
ಇದೊಂದು ಪ್ಲ ಕಮಲ ಗಣಪತಿ ಅಂತ, ಅದೊಂದು ದರ್ಬಾರ್ ಗಣೇಶ, ಇದೊಂದು ಆನೆ ಮೇಲೆ ಕೂತಿರೋ ಗಣೇಶ, ಅದೊಂದು ಮಲಗಿರೋ ಟೈಪು.
ಹ್ಞೂ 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 ಹ್ಞೂ
ನೋಡಿ, ಅದೊಂದು ಈಶ್ವರನ, ಅವ್ರ ಅಪ್ಪ ಅವ್ರ ಥರ ಈಶ್ವರನ್ ಗಣೇಶ, ಮುಖ ಮಾತ್ರ ಸೊಂಡ್ಲು, ಇನ್ನು ಮಿಕ್ಕಿದ ಬಾಡಿ ಇದೆಲ್ಲ ಪೂರ್ತಿ ಈಶ್ವರನ್ ಥರ.
ಹ್ಞೂ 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 ಹ್ಞೂ
ಆಮೇಲೆ ಇದೊಂದು ಸೈಡ್ ದರ್ಬಾರ್ ಗಣಪತಿ ಇದೆ ನೋಡಿ.
ಹ್ಞೂ
ಇದೊಂದು ಚಿಕ್ಕದೊಂದು ಅಯೋಧ್ಯೆ ರಾಮ ಮಾಡಬೇಕು, ಈಗ ಟ್ರೆಂಡ್ ಇದೆ ಓಡ್ತಾ ಇರೋದು.
ಹ್ಞೂ ಹ್ಞೂ
ಈಗ ಈಗ ಅಯೋಧ್ಯೆ ಮೋದಿ ಅವರು ಓಪನ್ ಮಾಡಿದ್ರಲ್ಲ ದೇವಸ್ಥಾನ, ರಾಮನ ದೇವಸ್ಥಾನ, ಆ ಥರನೇ ಟ್ರೆಂಡ್ ಜಾಸ್ತಿ ನಡೀತಾ ಇರೋದು ಈಗ.
ಹಾಂ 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 ಹ್ಞೂ ಹ್ಞೂ ಅಂದರೆ ಸ್ನೇಹಿತರೆ ನೋಡೋದಲ್ಲ, ಇಷ್ಟೊಂದು ಗಣಪತಿಗಳಿದೆ. ಈ ನಮ್ಮ ಗಣಪತಿನ ಗಣೇಶ ಅಂತ ಏನೋ ಕರೀತಾರೆ ಅಂತ ಅಂದರೆ, ಈ ಗಣೇಶ ಅನ್ನೋ ಒಂದು ಪದ ಸಂಸ್ಕೃತದಿಂದ ಬಂದಿರತಕ್ಕಂಥದ್ದು. ಮತ್ತು ಈ ಗಣಪತಿಗೂ ಮತ್ತು ಸುಬ್ರಹ್ಮಣ್ಯಗೂ ಕೈಲಾಸವಾಸನಾದಂಥ ಶಿವ ಒಂದು ಸ್ಪರ್ಧೆನ ಏರ್ಪಡಿಸ್ತಾನೆ. ಏನಪ್ಪ ಅಂತ ಅಂದರೆ, ಮೊದಲು ಯಾರು ಈ ಪ್ರಪಂಚನ ಸುತ್ಕೊಂಡ್ಬರ್ತೀರಾ ಅವ್ರಿಗೆ ನನ್ನ ಕೈಲಿರ್ತಕ್ಕಂಥ ಎರಡು ಹಣ್ಣನ್ನ ಕೊಡ್ತೀನಿ ಅಂತ. ಆ ಎರಡು ಹಣ್ಣು ಅಂದರೆ ಕೇವಲ ಅದು ಬರೀ ಒಂದು ಫ್ರೂಟ್ ಅಲ್ಲ, ಒಂದು ಹಣ್ಣು ಅಲ್ಲ, ಅದರಲ್ಲಿ ಕೆಲವೊಂದು ವಿಶೇಷತೆ ಇರುತ್ತೆ ಮತ್ತು ಕೆಲವೊಂದು ಶಕ್ತಿಗಳಿರುತ್ತೆ. ಸುಬ್ರಹ್ಮಣ್ಯ ಏನು ಮಾಡ್ತಾನಪ್ಪ ಅಂತ ಅಂತಂದರೆ, ತನ್ನ ನವಿಲಿರುತ್ತಲ್ಲ, ನವಿಲ್ ಮೇಲೆ ಹತ್ಕೊಂಡು ತನ್ನ ಪ್ರವಾಸಕ್ಕೆ ಹೊರಡ್ತಾನೆ. ಬಟ್ ಈ ಗಣೇಶ ಸ್ವಲ್ಪ ಡೊಳ್ಳು ಹೊಟ್ಟೆ ನೋಡ್ತಿರ್ಬೋದು ನೀವು, ಈ ಡೊಳ್ಳು ಹೊಟ್ಟೆ ಇಟ್ಕೊಂಡು ಆ ಇಲಿ ಮೇಲೆ ಕುತ್ಕೊಂಡು ಹೋಗೋಕ್ಕಾಗ್ದಾನೆ ಕುಗ್ಬಿಡ್ತಾನೆ. ಅಂಥ ಟೈಮಲ್ಲಿ ನಾವೇನಾದ್ರು ಬೇರೆಯವ್ರು ಏನಾರು ಆಗಿದ್ರೆ ಸುಮ್ಮನಾಗ್ಬಿಡ್ತಿದ್ರು. ಬಟ್ ನಮ್ಮ ಗಣೇಶ ಏನು ಮಾಡ್ತಾನಪ್ಪ ಅಂತ ಅಂದರೆ ಬುದ್ಧಿಶಾಲಿ ಆಗಿರೋದ್ರಿಂದ ಅವನು ತಲೆ ಓಡಿಸಿ ಏನು ಮಾಡ್ತಾನಪ್ಪ ಅಂತ ಅಂದರೆ, ನನ್ನ ತಂದೆ ತಾಯಿನೇ ನನಗೆ ದೇವರು ಅಂದು ಅವ್ರ ತಂದೆ ತಾಯಿನ ಮೂರು ರೌಂಡ್ ಸುತ್ತಾನೆ. ಶಿವ ಇವನ ಬುದ್ಧಿಶಕ್ತಿಗೆ ಮೆಚ್ಚಿ ಆ ಎರಡು ಹಣ್ಣುಗಳನ್ನ ಇವ್ರಿಗೆ ಕೊಡ್ತಾನೆ. ಇದು ಇದೇ ರಥ ಹೇಳ್ಕೊಂಡು ಹೋದ್ರೆ ತುಂಬ ಕಥೆಗಳಿದೆ, ಒಂದು ವಿಡಿಯೋದಲ್ಲಿ ಸಾಲಲ್ಲ. ಬನ್ನಿ ಇಲ್ಲಿ ಏನು ಸ್ಪೆಷಲ್ ಇದೆ ಅದನ್ನು ನೋಡೋಣ. ಅಂದರೆ ನೋಡ್ತಿರ್ಬೋದು ನೀವೀಗ ಪ್ರೆಸೆಂಟು ಈ ಜೇಡಿ ಮಣ್ಣನ್ನು ಅವ್ರು ಏನು ಮಾಡ್ತಾರೆ, ಮೊದಲು ಕೆರೆಯಿಂದ ತಗೊಬಂದು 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 ಅದನ್ನು ಇದು ಮಾಡ್ತಾರೆ, ಫಲ ಸ್ಟಾಕ್ ಮಾಡಿಕೊಂಡು ಒಂದು ಹಾಂ
ಸ್ಟಾಕ್ ಮಾಡಿಕೊಂಡು ಅದು ನೀರು ಹಾಕಿ ನೆನೆ ಹಾಕ್ತೀವಿ. ನೀರು ಹಾಕ್ಬಿಟ್ಟು ಒಂದು ಎರಡು ದಿನ ನೆನೆ ಹಾಕ್ತೀವಿ. ಅದು ಚೆನ್ನಾಗಿ ನೆಂದಾಗ ಅದನ್ನು ಚೆನ್ನಾಗಿ ತುಳಿದು ಬನ್ನಿ ಬರಂಗೆ ಮಾಡಿಕೊಂಡು ಅದನ್ನು ಒಂದು ಬಳೆ ಬರುತ್ತೆ, ಅದ್ರಲ್ಲಿ ಕೆತ್ತಿ ಕಲ್ಲು ಅಲ್ಲಿ ಕಡ್ಡಿ ಎಲ್ಲ ಇರುತ್ತೆ, ಅದನ್ನು ಬೇರ್ಪಡಿಸಿ ಶುದ್ಧವಾಗಿ ರೆಡಿ ಮಾಡಿಕೊಂಡು ಅದರಿಂದ ನಾವು ಗಣೇಶನ ಮಡಿಯೋದು.
ಹ್ಞೂ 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 ನೋಡ್ತಿರ್ಬೋದು ಸ್ನೇಹಿತರೆ, ಒಂದು ರುದ್ರಾಕ್ಷಿ ಕೂಡ ನೋಡ್ತಿರ್ಬೋದು. ಯಾವುದೇ ರೀತಿ ಬೇರೆ ರೀತಿ ಯೂಸ್ ಮಾಡಿಲ್ಲ, ಎಲ್ಲ ಮಣ್ಣಲ್ಲಿ ಮಾಡಿರ್ತಕ್ಕಂಥದ್ದು. ಬಟ್ ಇದು ಸರ್, ಈ ರುದ್ರಾಕ್ಷಿ ಕಲರ್ಗೂ ಈ ಬೇರೆ ಕಲರ್ಗೂ ಸ್ವಲ್ಪ ವ್ಯತ್ಯಾಸ ಇದೆಯಲ್ಲ ಸರ್?
ಇದು ಮಣ್ಣು ಫಿನಿಶಿಂಗ್ ಮಣ್ಣಿದು, ಇದು ಮಣ್ಣು ನಾರ್ಮಲ್ ಮಣ್ಣಿದು.
ಹಾಂ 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 ನಾರ್ಮಲ್ ಮಣ್ಣು.
ಹಾಂ
ಹಾಂ ಸರ್, ಇದು ಸಿಂಹ ಎಲ್ಲ ಮಾಡೋಕ್ಕೆ ಎಷ್ಟು ದಿನ ಟೈಮ್? ಈಗ ಈಗ ಸುಮ್ಮನೆ ಇದೊಂದು ಇದೊಂದೇ ಗಣಪತಿ ಅಂತ ತೊಗೊಳ್ಳೋಣ.
ಹಾಂ ಹಾಂ ಒಂದು ವಾರ ಬೇಕಾಗುತ್ತೆ, ಒಂದು ವಾರ ಬೇಕು.
ಇದೊಂದು ಗಣಪತಿನ ಮುಗ್ಸೋಕೆ ನಿಮ್ಗೆ ಎಷ್ಟು ಟೈಮ್ ಬೇಕು? ಒಂದು ವಾರ ಅಷ್ಟೇನಾ? ಅಷ್ಟಕ್ಕೆ ಮುಗಿಸ್ಬಿಡುತ್ತೆ.
ಹಾಂ ಒಂದು ಹಾಂ ಒಂದು ವಾರ ನೈಟ್ ಎಂಡೇ ಮಾಡ್ತೀವಲ್ಲ ವರ್ಕು ನಾವು.
ಹಾಂ ಹಾಂ
ನಾವು ಬೆಳಿಗ್ಗೆ ಆ ಎಂಟುವರೆಗೆ ಬಂದು ನಿಂತ್ಕೊಂಡ್ರೆ ಕೆಲಸಕ್ಕೆ ನಾವು ಕೈ ತೊಳೆದಲೇ ನಿ ತಿಂಡಿ ಊಟ ನಾಷ್ಟ ಮಾಡೋದು.
ಹ್ಞೂ ಹ್ಞೂ
ನಾವು ಅದೇ ರೆಗ್ಯುಲರ್ ಟೈಮ್ ಹೋಗೋಕ್ಕಾಗಲ್ಲ, ಯಾಕೆ ಕೈ ಮಣ್ಣಾಗಿರ್ತದೆ, ಕೆಲಸ ಮಾಡ್ತಿರ್ತೀವಿ, ನಮ್ಮದೇ ಆದ ಒಂದು ಮೂಡ್ನಲ್ಲಿ ನಾವು ಇರ್ತೀವಿ.
ಹಾಂ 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 ಹ್ಞೂ ಹ್ಞೂ
ಈ ನಾವು ಹೋಗೋಕ್ಕಲ್ಲ ಟೈಮ್ ಟೈಮ್ಗೆ. ಕೈ ತೊಳೆದಾಗ ಒಂಚೂರು ಏ ತಿನ್ಕೊತೀವಿ, ಕಾಫಿ ಟೀ ಕುಡಿತಾ ಇರ್ತೀವಿ.
ಹ್ಞೂ
ನೈಟ್ ಮೂರು ಗಂಟೆದಾಗ ಕೆಲಸ ಮಾಡ್ತೀವಿ ನಾವು.
ಸೂಪರ್. ಅಂದರೆ ನೋಡ್ತಿರ್ಬೋದು, ನಮ್ಮ ಕರ್ನಾಟಕ ಅಲ್ಲ, ನಮ್ಮ ಭಾರತದಲ್ಲೇ ಒಂದು ಸಂಚಲನ ಸೃಷ್ಟಿಸಿರ್ತಕ್ಕಂಥ ನಮ್ಮ ಶ್ರೀರಾಮ ರಾಮಲ್ಲ ಅವ್ರ ಥರ ಮೂರ್ತಿ ಇರೋ ಥರ ಒಂದು ಗಣಪತಿ ನಿಮ್ಮ ಮುಂದೆ ನೋಡ್ತಿರ್ಬೋದು ಸ್ನೇಹಿತರೆ. ಇನ್ನೂ ಫಿನಿಶಿಂಗ್ ಆಗಿಲ್ಲ, ಫಿನಿಶಿಂಗ್ ಆದರೆ ಮಾತ್ರ ತುಂಬ ಸೂಪರಾಗಿ ಸಕ್ಕತ್ತಾಗಿ ಕಾಣುತ್ತೆ. ನೋಡ್ತಿರ್ಬೋದು, ಈಗ ಆಲ್ರೆಡಿ ಕೇವಲ ಅರ್ಧ ಫಿನಿಶ್ ಆಗಿರೋದು ವಿತ್ ಪ್ರಬಾಳೆ, ಅಂದರೆ ಹಿಂದೆ ಆದರೂ ಪ್ರಬಾಳೆ ನೋಡ್ತಿರ್ಬೋದು.
ಇಲ್ಲ ಅರ್ಧಂಬರ್ಧ ಫಿನಿಶಿಂಗ್ ಆಗಿದೆ
ಇದು ಇನ್ನೂ ಅರ್ಧ ಫಿನಿಶ್ ಆಗಿರೋದನ್ನೇ ನಮ್ಗೆ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಇನ್ನು ಫುಲ್ಲು ಫಿನಿಶ್ ಆದಾಗ ಒಂದು ಅದ್ಭುತನೇ ಅಂತ ಹೇಳ್ತಿರ್ಬೋದು ಸ್ನೇಹಿತರೆ.
ನೋಡಿ, ಆ ಥರ ಶ್ರೀಧರ ಮಾಡಬೇಕು.
ನೋಡ್ತಿರ್ಬೋದು ಸ್ನೇಹಿತರೆ, ಪ್ರತಿ ಒಂದು ಈ ರೀತಿ ಬರುತ್ತೆ ನಿಮಗೆ ಫೋಟೋದಲ್ಲಿ ತೋರಿಸೋದಿದ್ರೆ ನಾನು ಈ ರೀತಿ. ಆದರೆ ಮುಖ ರಾಮನ ಮುಖ ಬದಲು ನಿಮಗೆ ಗಣಪತಿ ಮುಖ ದೊರೆಯುತ್ತದೆ.
ಗಣೇಶ ಮುಖ
ಬನ್ನಿ ಸ್ನೇಹಿತರೆ, ಇನ್ನು ಮುಂದೆ ಮುಂದೆ ನೋಡೋಣ.
ಇದು ಬಂಡಿ ಕಾಳಮ್ಮ
ನೋಡ್ತಿರ್ಬೋದು ದೇವತೆ
ಕೂಡ ಕೈ ತೊಗೊಳ್ರಿ.
ಇರಲಿ ಗುರುಗಳೇ, ಇದು ಬಂದು ಬಂಡಿಕಾಳಮ್ಮ ಅಂತನಾ?
ಹಾಂ, ಬೆಂಗಳೂರಲ್ಲಿ ಅಂತ ದೇವಸ್ಥಾನ ಆ ಥರ ಟೈಪಲ್ಲಿ ಅವರು ಮಾಗಡಿ ರೋಡ್ಗೆ ಮಾಡ್ತಾ ಇರೋದು.
ಹಾಂ
ಇದು ಸಂತೋಷ್ ಅನ್ನೋರು ಮಾಡಿಸ್ತಾ ಇದ್ದಾರೆ.
ಹ್ಞೂ ಹೌದು, ಓಕೆ,
ತೊಡೆ ಮೇಲೆ ಗಣೇಶ ಬರ್ತದೆ, ಅಲ್ಲಿ ತಾಯಿ ನಿಂತಿರೋದು, ಇಲ್ಲಿ ಮಗನ ಎತ್ಕೊಂಡು ಕುಂತಿರೋ ಥರ ಮಾಡ್ತಾ ಇದ್ದೀವಿ.
ಹಾಂ ಮಾಡ್ತಾ ಇದ್ದೀರಾ.
ಹೌದು.
ಓ ಸೂಪರ್ ಸರ್. ಹಂಗೆ ನೋಡ್ಕೊಂಡು ಬಂದರೆ ಇದು ಆನೆ ಗಣಪತಿ ಅಂತ.
ಇದೊಂದು ಗಣ ಆನೆ ಮುಖದ ಗಣಪತಿ ಇದು.
ಹಾಂ ಹಾಂ ಅನ್
ಇದು ಶರೀರ ಎಲ್ಲ ಗಣಪತಿ ಇದು.
ಮುಖ ಮಾತ್ರ ಆನೆ ಮುಖ ಬರುತ್ತೆ.
ಹಾಂ. ಅಂದರೆ ಈ ಶಿವ ಗಣಪತಿನ ಮುಖ ಕತ್ತನ್ನು ವಧೆ ಮಾಡಿದಾಗ, ಅಂದರೆ ಏನಿದೆ ಶಿರನ ವಧೆ ಮಾಡಿದಾಗ ಅದು ಒಂದು ದಿಕ್ಕಲ್ಲಿ ಹೋಗಿ ಬಿದ್ದಾಗ ಶಿವನ ಕಡೆ ಇದ್ದ ಜನಗಳಿಗೆ ಅವ್ರು ಹೇಳ್ತಾರಂತೆ, ಉತ್ತರ ದಿಕ್ಕಿಗೆ ಮಲಗಿರೋ ಮಲಗ್ತಾ ಇರೋ ಉತ್ತರ ದಿಕ್ಕಿಗೆ ತನ್ನ ತಲೆಯನ್ನು ಹಾಕೊಂಡು ಮಲಗಿರೋರ್ನ ತಲೆ ಕಡ್ಕೊ ಬನ್ನಿ ಅಂತ ಹೇಳಿದಾಗ ಅಲ್ಲ ಒಂದು ಆನೆ ಮಲಗಿತ್ತಂತೆ, ಅಲೆನ ತಗೊಬಂದು ಗಣಪತಿಗೆ ಕೂರಿಸ್ತಾರೆ.
ಹೌದು ಹೌದು ಹೌದು
ಅವತ್ತಿಂದ ಗಣಪತಿಗೆ ಮೊದಲನೇ ಪೂಜೆ ಅಂತ ಎಲ್ಲ ಹೇಳ್ತಾರೆ. ಇಲ್ಲಿ ಮಾತ್ರ ಅಂತ ಅಲ್ಲ, ನಾವು ಯಾವುದೇ ಒಂದು ಕೆಲಸಕ್ಕೆ ಹೋಗ್ಬೇಕು ಅಂದ್ರೂ ಏನೇ ಒಂದು ಮಾಡ್ಬೇಕು ಅಂದ್ರೂ ಒಂದು ಸ್ವಲ್ಪ ಸೆಗಣಿನಾರು ಇಟ್ಟು ಅದನ್ನು ಪಿಳ್ಳೆರಾಯ ಅಂತ ಕೆಲವರು ಕರೀತಾರೆ, ತಮಿಳಲ್ಲೆಲ್ಲ ಪಿಳ್ಳೆರಾಯ ಅಂತ ಕರೀತಾರೆ.
ಹೌದು.
ಆ ಗಣಪತಿಗೆ ಪೂಜೆ ಮಾಡಿ ನಂತರ ಬೇರೆ ಪೂಜೆಗಳನ್ನ ಮಾಡ್ತಾರೆ. ಒಂದು ಹಿಂಗೇನೆ ಶಿವ ಒಂದು ಯುದ್ಧಕ್ಕೆ ಹೋಗ್ತಾನಂತೆ ಸರ್.
ಹ್ಞೂ
ಯುದ್ಧದಲ್ಲಿ ಏನು ಮಾಡ್ತಾನಂತೆ, ಗೆದ್ದೆ ಗೆಲ್ತೀನಿ ಅಂತ ಒಂದು ನಂಬಿಕೆಲಿ ಹೋಗ್ತಾನಂತೆ, ಸೋಲ್ತಾನಂತೆ.
ಹ್ಞೂ ಹ್ಞೂ
ಸೋಲ್ತಾ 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 ಇರುವಾಗ ಅವ್ನಿಗೆ ಅನ್ಸುತ್ತಂತೆ, ನಾನು ಏನಕ್ಕೆ ಸೋಲ್ತಾ ಇದ್ದೀನಿ ಅಂತ ಅನ್ನಿಸ್ದಾಗ ಗೊತ್ತಾಗುತ್ತಂತೆ, ನಾನು ಗಣಪತಿ ನನ್ನ ಮಗಂಗೆ ಪೂಜೆ ಮಾಡಿಲ್ಲ ಅಂತ.
ಹೌದು. ಹ್ಞೂ
ಆ ಜಾಗದಲ್ಲೇ ಕುತ್ಕೊಂಡು ಗಣಪತಿನ ಪೂಜೆ ಮಾಡ್ಕೊಂಡಾಗ ಆ ಯುದ್ಧನ ಗೆಲ್ತಾನಂತೆ.
ಹಾಂ, ಫಸ್ಟ್ ಬಂದು ಅವ್ನ ಮಗನ ಒಂದು ಪೂಜೆ ಮಾಡಿ. ಹೌದು ಹೌದು ಸರ್, ಇದು ಗಣೇಶನ ಒಂದು ಕತೆ ಅಂತ ಅಂದರೆ ಗಣೇಶ ಸೃಷ್ಟಿಯಾಗಿದ್ದು ಒಂದು ಕತೆ ಇದೆ.
ಈ ಥರ ಸುಮಾರು ಕಥೆಗಳಿದೆ, ಕೇಳ್ಕೊಂಡು ಹೋಗ್ತಿದ್ರೆ. ಹ್ಞೂ ಹಾಂ
ಗಣೇಶ ಸೃಷ್ಟಿಯಾಗಿದ್ದು ಅಂತ ಅಂದರೆ ಗಣೇಶ ಬಂದು ಬ್ರಹ್ಮಚಾರಿ, ಇವನಿಗೆ ಮದುವೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಗಣೇಶ ಸೃಷ್ಟಿಯಾಗಿದ್ದು ಅಂತ ಅಂದರೆ ನಾರದನಿಗೆ ಇಬ್ಬರು ಮಕ್ಕಳಿರ್ತಾರೆ.
ಹ್ಞೂ ಹ್ಞೂ
ನಾರದನ ಮಕ್ಕಳು ಬಂದಾಗ ಗಣೇಶನ ನೋಡಿ ಇಷ್ಟಪಟ್ಬಿಡ್ತಾರೆ.
ಹ್ಞೂ
ನಾನು ಗ ಶಿವನ ಮಗ ಗಣಪತಿನೇ ನಾವು ಮದುವೆ ಆಗಬೇಕು ಅಂತ ನಾವು ಅವರು ಪ್ರೀತಿಸ್ತಾರೆ.
ಯಾರು?
ಯಾರು? ನಾರದನ ಮಕ್ಕಳು.
ಹಾಂ ಹಾಂ
ಆವಾಗ ಈ ಗಣೇಶನ ಏನು ಮಾಡ್ತಾನೆ, ಈಗ ನಿಜವಾದ ಗಣೇಶನಿಗೆ ಮದುವೆ ಇಲ್ಲ.
ಹ್ಞೂ
ಈಗ ಇವ್ರು ಹಠ ಹಿಡ್ಬಿಡ್ತಾರೆ, ಇಲ್ಲ ನಾವು ಇರಲ್ಲ ಅಂತ ಅವರು ಎದುರಿಸಿದಾಗ ನಾರದ ಆವಾಗ ಒಂದು ತಂತು ಮಾಡ್ತಾನೆ.
ಹಾಂ ಹಾಂ ಹ್ಞೂ ಹ್ಞೂ
ಏನಪ್ಪ ಅಂತ ಅಂದರೆ, ಜೇಡಿ ಮಣ್ಣಲ್ಲಿ ಗಣೇಶನ್ ಮಾಡಿ ಅವನಿಗೆ ಜೀವಗಳೇ ಕೊಡ್ತಾನೆ.
ಹ್ಞೂ ಹ್ಞೂ
ಜೇಡಿ ಮಣೇಶ್ ಗಣೇಶನಿಗೆ ಜೀವಗಳೇ ಕೊಡ್ತಾನೆ.
ಹ್ಞೂ
ಆವಾಗ ಅವರು ಎಲ್ಲ ಮದುವೆ ಎಲ್ಲ ಆಯ್ತದೆ. ಅವ್ರಿಗೊಂದು ಮಾತು ಹೇಳಿಡ್ತಾನೆ.
ಹ್ಞೂ ಹ್ಞೂ
ಯಾರಿಗೆ? ಹೆಂಡ್ತಿದ್ದೀರಿಗೆ. ಆ ಒಂದು ಮಾತೇನಪ್ಪ ಅಂತ ಅಂದರೆ, ನಮ್ಮ ಗಣೇಶನ್ನ ಏನು ಬೇಕಾದ್ರೂ ನೀವು ಆಟ ಆಡ್ರಿ, ಎಲ್ಲಿಗೆ ಬೇಕಾದ್ರೂ ಕರ್ಕೊಂಡು ಹೋಗ್ರಿ, ಉಯ್ಯಾಲೆ ಆಡ್ರಿ, ಆಮೇಲೆ ಬೃಂದಾವನಕ್ಕೆಲ್ಲ ಕರ್ಕೊಂಡು ಹೋಗ್ರಿ, ಕಬ್ಬ ಪಾರ್ಕಿಗೆಲ್ಲ ಕರ್ಕೊಂಡು ಹೋಗ್ರಿ, ಆಟ ಆಟ ಎಲ್ಲ ಮಾಡಿರಿ, ಆದರೆ ನಮ್ಮ ಗಣೇಶನ ಮಾತ್ರ ನೀರ ಹತ್ರಕ್ಕೆ ಮಾತ್ರ ಕರ್ಕೊಂಡು ಹೋಗ್ಬೇಡ್ರಿ ಅಂತ ಒಂದು ಮಾತು.
ನೀರ್ ಹತ್ರಕ್ಕ ನೀರ್ ಹತ್ರಕ್ಕೆ ಹಾಂ
ಹಾಂ, ನೀರ ಹತ್ರಕ್ಕೆ ಮಾತ್ರ ಕರ್ಕೊಂಡು ಹೋಗಬೇಡಿ ಅಂತ ಒಂದು ಎಚ್ಚರಿಕೆ ಹೇಳಿರ್ತಾನೆ.
ಹಾಂ ಹಾಂ
ಅವರು ಮದುವೆ ಆಗಿದ್ದ ಸಂದರ್ಭದಲ್ಲಿ ಇವರು ಮರ್ತು ಬಿಡ್ತಾರೆ ಅದನ್ನು.
ಹ್ಞೂ ಹ್ಞೂ ಹ್ಞೂ
ಮದುವೆ ಎಲ್ಲ ಆಯಿತು, ಆಮೇಲೆ ಒಂದು ಅವರ ಒಂದು ಆಟ ಆಡಂಬರದಲ್ಲಿ ಮರ್ತುಬಿಟ್ಟು ಒಂದು ಜಲಕ್ರೀಡೆ ಕರ್ಕೊಂಡು ಹೋಗ್ಬಿಡ್ತಾರೆ ಅವನ್ನ.
ಹಾಂ
ಜಲಕ್ರೀಡೆ ಕರ್ಕೊಂಡು ಹೋದಾಗ ಮಧ್ಯಕ್ಕೆ ಹೋದಾಗ ಆಡ್ತಾ ಇರ್ತಾರೆ, ಸುಮ್ಮನೆ ಇರ್ತಾನೆ ನಾರದ.
ಹಾಂ ಹ್ಞೂ ಹ್ಞೂ
ಆ ಮದ್ದಿ ಕೆರೆಗೆ ಹೋದಾಗ ಜೀವಕಳೆ ತಕ್ಕೊಂಬಿಡ್ತಾನೆ ಈ ಮಣ್ಣಿನ ಗಣೇಶನಿಗೆ.
ಹ್ಞೂ ಹ್ಞೂ ಹ್ಞೂ
ಆ ಮಣ್ಣಿನ ಗಣೇಶ ಯಾವಾಗ ಜೀವಕಳೆ ತಕ್ಕಂತಾನೆ, ಜೇಡಿ ಮಣ್ಣಲ್ವಾ, ಕರಗಿ ಹಂಗೆ ನೀರಾಗಿ ಹೊಟ್ಟೋಗ್ತಾನೆ.
ಹ್ಞೂ ಹಾಂ
ಆವಾಗ ಹಿಂಗೆ ಆಗೋಯ್ತು ಅಂತ ಅಂದಾಗ ಏನು ಮಾಡಿದ್ರೆ, ನಾನೇನು ಹೇಳಿದ್ದೆ ನಿಮಗೆ, ನಮ್ಮ ಗಣೇಶನ ನೀರತ್ರಕ್ಕೆ ಕರ್ಕೊಂಡು ಹೋಗ್ಬೇಡಿ ಅಂತ ಹೇಳಿದೆ ತಾನೇ, ಈಗ ನೀವಾಗ ನೀವು ಮಾಡ್ಕೊಂಡಿದ್ದು ಅಂತ ಅಂದಾಗ, ಇಲ್ಲ ನಾವೇನೇ ಆದ್ರೂ ನಾವು ನೀರಲ್ಲೇ ಇದಾಗ್ಬಿಡ್ತೀವಿ, ನಾವು ಗಣೇಶನಲ್ಲೇ ಇರ್ತೀವಿ ಅಂತ ಅಂದಾಗ ಆವಾಗ ಅವರು ಸಿದ್ಧಿಯಾಗಿ ಕಡುಬು ಕಡುಬು ಆಯ್ತಾಳೆ, ಬುದ್ಧಿಯಾಗಿ ಇಲಿ ಆಗ್ತಾಳೆ.
ಹ್ಞೂ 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 ಹ್ಞೂ
ಆವಾಗ ಅದಕ್ಕೆ ಇಲಿ ಕಡುಬು ಯಾವಾಗ ಗಣೇಶನ ಜೊತೆ ಇರೋದು, ಅವರಿಬ್ಬರಿಗೆ ಸಿದ್ಧಿ ಬುದ್ಧಿ ಅಂತ ಅದಕ್ಕೊಂದು ಆಧಾರ ಇದೆ.
ವಾವ್, ಹೌದು ಸರ್, ಸಿದ್ಧಿ ಬುದ್ಧಿ. ಆಮೇಲೆ ಆ ಸೊಂಡ್ಲು ಕೂಡ ಆ ಕಡೆನೇ ನೋಡ್ತಾ ಇರುತ್ತೆ, ಕಡುಬು ಕಡೆಗೆ ಹಾಂ ತಿನ್ನೋ ಥರ.
ಹೌದು,
ಅದನ್ನು ಒಂದೊಂದು ದಂತಕ್ಕಾಗಿರ್ಬೋದು, ಒಂದು ಕಣ್ಗಾಗಿರ್ಬೋದು, ಒಂದು ಕತೆಗಳಿದೆ.
ಪ್ರತಿಯೊಂದಕ್ಕೂ ಒಂದೊಂದು ಇದು ಆಧಾರ ಇದೆ.
ಹಾಂ, ಬಟ್ ಹೌದು ಸರ್,
ಆಧಾರ ಇದ್ದರೆ ಗಣೇಶ. ನಿಜ ನಿಜ ಗಣಪತಿಗೆ ಮದುವೆ ಇಲ್ಲ, ಮಣ್ಣಿನ ಗಣೇಶನಿಗೆ ಜೀವ ಉಂಟು.
ಹೌದು ಸರ್, ಹಾಂ
ನಾನು ಯಾಕೆ ಹೇಳಿದೆ ನಿಮಗೆ ಜೇಡಿ ಮಣ್ಣಲ್ಲಿ ಜೀವ ಇರುತ್ತೆ ಅಂತ, ಶಕ್ತಿ ಇರುತ್ತೆ ಅನ್ನೋದಕ್ಕೆ ಸಾಕ್ಷಾತ್ ನಾರದನೇ ಅದಕ್ಕೆ ಜೀವಕಳೆ ಕೊಟ್ಟಿದ್ದು.
ಹೌದು
ಅದಕ್ಕೆ ಜೇಡಿ ಮಣ್ಣಿನ ಗಣೇಶ ಅಷ್ಟು ಶ್ರೇಷ್ಠ ಅಂತ.
ಹೌದು ಸರ್. ಈಗ ಇದು ದರ್ಬಾರ್ ಗಣಪತಿನಾ ಸರ್?
ಹ್ಞೂ
ದರ್ಬಾರ್ ಗಣಪತಿ ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಮತ್ತು ಗಂಟೆ ಗಣಪತಿ ಅಂದರೆ ಬಾಲ್ಯ ಗಣಪತಿ ಅಂತ ಕರಿಬೋದು, ಬಾಲ ಗಣಪತಿ.
ಹೌದು, ಬಾಲಗಣಪತಿ
ಅವನು ಬಾಲ್ಯದಲ್ಲಿ ನೋಡಿ ಒಂದು ಗಂಟೆ ಯಾವ ರೀತಿ ಮಾಡಿದ್ದಾರೆ ಅಂದರೆ ಇಮ್ಯಾಜಿನ್ ಮಾಡ್ಕೊಳ್ಳಿ ಸ್ನೇಹಿತರೆ. ಆ ಕಡೆ ಈ ಕಡೆ ಇಲ್ಲಿ ಒಂದು ಗಂಟೆ, ಗಂಟೆನ ತಪ್ಕೊಂಡು ಗಣಪತಿ ಕೂತಿರೋ ಥರ. ಏ ಇದನ್ನ ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ ಸರ್, ಕೈಯಲ್ಲಿ ಮಾಡಿರೋದು, ಯಾವುದೇ ರೀತಿ ಮೌಲ್ಡ್ನ ಯೂಸ್ ಮಾಡಿಲ್ಲ.
ಮೇಲೆ ಗಂಟೆ ಮೇಲೆ ದುಡ್ಡು ಇರುತ್ತೆ.
ಆಮೇಲೆ ನಾನು ನಿಮಗೆ ಆವಾಗಲೇ ಹೇಳಿದೆ ಮೋಲ್ಡ್ನಲ್ಲಿ ಯೂಸ್ ಮಾಡ್ಕೊಂಡು ಗಣಪತಿ ಮಾಡಲ್ಲ ಅಂತ. ನೋಡ್ತಿರ್ಬೋದು, ಇದು ಮಾರ್ಕಂಡಯ್ಯ ಶಿವನ ತಪ್ಕೊಂಡಿರೋದು, ಶಿವನ ಭಕ್ತ ಅಂತ ಕರಿಬೋದಲ್ವಾ ಸರ್?
ಹೌದು, ಶಿವನ ಭಕ್ತನೇ ಮಾಡ್ಕೊಂಡೆ.
ಹೌದು ಸರ್. ನೋಡ್ತಿರ್ಬೋದು ಎಲ್ಲ ಗಣಪತಿಗಳು. ಇದು ಆ್ಯಕ್ಚುಲಿ ನಾನೇ ಅನ್ಬಾಕ್ಸ್ ಮಾಡಿದ್ದು ಇವತ್ತು, ಅಂದರೆ ಅವ್ರು ಮುಚ್ಚಿದ್ರು ನಾನೇ ತೆಗ್ದಿದ್ದು. ಆದರೆ ಇವರಲ್ಲಿ ಮೋಲ್ಡ್ ಗಣಪತಿ ಸಿಗಲ್ಲ ಅಂತ ಅಂದೆ, ಬಟ್ ನಾನು ಈಗ ಹೇಳ್ತಿದ್ದೀನಿ ಸಿಗುತ್ತೆ. ಮೋಲ್ಡ್ ಗಣಪತಿ ಅಂತ ಅಂದರೆ ಸಣ್ಣ ಸಣ್ಣವು ನೀವು ಮನೇಲಿ ಏನಾದ್ರು ಇಡ್ತೀವಿ ಅಂದರೆ ಅದನ್ನು ಅವ್ರು ಮಾಡ್ಕೊಡ್ತಾರೆ. ನೋಡ್ತಿರ್ಬೋದು ಇವೆಲ್ಲ ಮೋಲ್ಡ್ ಗಣಪತಿ, ಎಲ್ಲ ಸಣ್ಣ ಸಣ್ಣ ಗಣಪತಿಗಳೆಲ್ಲ ಮೋಲ್ಡ್ ಗಣಪತಿಗಳು ನಿಮ್ಗೆ ಅವೈಲಬಲ್ ಇರುತ್ತೆ.
ನಿಮ್ಗೆ ಬೇಕು ಅಂದ್ರೆ ಒಂದು ಆರು ತಿಂಗಳ ಮುಂಚೆಗೆ ನಮಗೆ ಆರ್ಡ್ರ್ ಕೊಡಬೇಕಾಗುತ್ತೆ
ನಿಮ್ಗೇನಾದರೂ ಈ ಥರ ಗಣಪತಿಗಳು ಮನೇಲಿ ಇಡೋಕ್ಕಾಗಿರ್ಬೋದು, ಅಥವಾ ನಿಮ್ಮ ಏರಿಯಾದಲ್ಲಿ ಏನಾದ್ರು ಈ ಥರ ದೊಡ್ಡ ದೊಡ್ಡ ಗಣಪತಿಗಳಾಗಿರ್ಬೋದು, ನಿಮಗೆ ಯಾವ ಥರ ಬೇಕು ಅದನ್ನು ಇವರಿಗೆ ಮುಂಚಿತವಾಗಿ ನೀವು ಆರ್ಡ್ರ್ ಕೊಟ್ಟರೆ ಇವರು ನಿಮಗೆ ಮಾಡಿಕೊಡ್ತಾರೆ ಸ್ನೇಹಿತರೆ. ಅವ್ರ ನಂಬರು ಮತ್ತು ಅವ್ರ ಲೊಕೇಶನ್ನು ಪ್ರತಿಯೊಂದು ನನ್ನ ಡಿಸ್ಕ್ರಿಪ್ಷನಲ್ಲಿ ಅವೈಲಬಲ್ ಇರುತ್ತೆ. ಎಲ್ರಿಗೂ ಒಳ್ಳೇದಾಗಲಿ ಸ್ನೇಹಿತರೆ. ಸರ್, ಕೊನೆಯದಾಗಿ ಏನಾದ್ರು ಇಷ್ಟ ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಸರ್. ನೀಗ ನೀವು ಬಂದಿದ್ದೀರಾ ಫಸ್ಟ್ ಟೈಮು ಗಣಪತಿಗೆ, ನಮಗೂ ಜನಗಳಲ್ಲಿ ಒಂದು ನಮ್ಮ ಕಲೆ ತೋರ್ಸಂಗೆ ಆಗ್ತದೆ, ನಿಮಗೂ ಗಣೇಶ ಒಳ್ಳೇದು ಮಾಡಲಿ, ಎಲ್ಲರಿಗೂ ಬರೋರಿಗೆ ಅದನ್ನು ಪೂಜೆ ಮಾಡೋ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡೋ ಎಲ್ಲರಿಗೂ ಒಳ್ಳೇದಾಗಲಿ sir.
ಹ್ಞೂ ಹ್ಞೂ ಹ್ಞೂ
ಅಷ್ಟೇ.
Okay sir, thank you very much sir.
Okay sir, ನಮಸ್ತೆ.
ಸ್ನೇಹಿತರೆ, ಇಷ್ಟೊತ್ತು ನೀವು ನೋಡಿದ್ರಿ ಯಾವ್ಯಾವ ರೀತಿ ಗಣಪತಿಗಳಿದೆ, ಯಾವ್ಯಾವ ರೀತಿ ಮಾಡ್ತಾರೆ, ಯಾವ್ಯಾವ ರೀತಿ ಶೈಲಿಯ ಗಣಪತಿಗಳಿದೆ ಅಂತ. ಮತ್ತೆ ಇದೇ ರೀತಿ ಇನ್ನೂ ಮುಂತಾದ ವಿಡಿಯೋಸ್ಗಳನ್ನ ನಿಮ್ಮ ಮುಂದೆ ತಂದಿಡ್ತೀನಿ. ಅಂದರೆ ಗಣಪತಿ ಅಂತ ಅಲ್ಲ, ಪ್ರತಿಯೊಂದು ನೀವು ಹೊಸ ಹೊಸದಾಗಿ ಬರ್ತಿರ್ತಕ್ಕಂಥ ಕಂಟೆಂಟ್ ಆಗಿರ್ಬೋದು, ಅದನ್ನು ನಾನು ಮುಂದೆ ಮಾಡ್ತೀನಿ ಅಂತ ಹೇಳ್ತೀನಿ. ನೀವೇನು ಮಾಡಬೇಕು ಅಂದರೆ, ಏನಾದ್ರು ಮೊದಲ ಬಾರಿ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ನ ಕೊಡೋದು ಮಾತ್ರ ಮರಿಬೇಡಿ. ಈ ನೀವೊಂದು ಲೈಕ್ ಕೊಡೋದ್ರಿಂದ ನಾನು ಇನ್ನೂ ಮುಂದೆ ಹೆಚ್ಚಿನದಾಗಿ ವಿಡಿಯೋ ಮಾಡೋಕ್ಕೆ ಒಂದು ಪ್ರೇರಣೆ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್.